Hi hello everyone, welcome back to our YouTube channel. ಏನಪ್ಪ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ಕೈಯಲ್ಲಿ ದುಡ್ಡು ಇಟ್ಕೊಂಡು ಇದು ಮಾಡ್ ಎಣಿಸ್ಕೊಳ್ತಾ ಇದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾವು ಮನೇಲಿರುವಂತಹ ಇಪ್ಪತ್ತು ಇಪ್ಪತ್ತು ಐವತ್ತು ನೂರು ರೂಪಾಯಿಗಳೆಲ್ಲ ನಮ್ಮ ಹತ್ರ ಈ ರೀತಿ ನೋಟ್ಗಳೆಲ್ಲ ಮನೇಲಿ ಅಲ್ಲಲ್ಲೇ ಇಟ್ಟಿರ್ತೀವಿ. ಈ ಡೈಲಿ ಸಿಗುವ ಈ ರೀತಿ ಅಮೌಂಟ್ಗಳನ್ನೆಲ್ಲ ಕೂಡಿಟ್ಬಿಟ್ಟು ನಾವು ಒಂದು ದೊಡ್ಡ ಅಮೌಂಟಾಗಿ ನಾವು ಹೇಗೆ ಪಡೆಯೋದು, ಒಂದು ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ದೊಡ್ಡ ಅಮೌಂಟಾಗಿ ನಾವು ಮಾಡ್ಕೋಬಹುದು ಅಲ್ವಾ? ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈ ರೀತಿ ನಾನು ಹಾಕ್ಕೊಂಡಿದ್ದೀನಿ. ಮೂರು ಮೂರು ಟಿಪ್ಸ್ನ ನಾನು ಹೇಳ್ತಾ ಇದ್ದೀನಿ. ಅಂದರೆ ಒಂದು ಒಂದು ವಾರಕ್ಕೆ ಇನ್ನೂರು ರೂಪಾಯಿ ಸೇವ್ ಮಾಡೋದು, ಒಂದು ವಾರಕ್ಕೆ ಮುನ್ನೂರು ರೂಪಾಯಿ, ಒಂದು ವಾರಕ್ಕೆ ಐನೂರು ರೂಪಾಯಿ ಸೇವ್ ಮಾಡೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿದ್ರೆ ನಿಮಗೆ ಫುಲ್ಲಾಗಿ ಅರ್ಥ ಆಗೋದು. ಮತ್ತು ಈಗ ಇದೇ ರೀತಿ ವಿಡಿಯೋನ ನಾನು ಒಂದು ವಿಡಿಯೋನ ಮೊದಲೇ ಹಾಕಿದ್ದೀನಿ. ಅದರಲ್ಲಂದರೆ ಬರೀ ಈ ರೀತಿ ಎಕ್ಸ್ಪ್ಲೇನ್ ಮಾಡಿ ಹಾಕಿದ್ದೀನಿ, ಇಷ್ಟಿಷ್ಟು ಅಮೌಂಟ್ ಕೂಡಿದ್ರೆ ಇಷ್ಟಿಷ್ಟು ಅಮೌಂಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ. ಆ ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಈಗ ಬಂದುಬಿಟ್ಟು ವಾರಕ್ಕೆ ಇನ್ನೂರು ರೂಪಾಯಿ ಹಾಕೋಕ್ಕಾಗಲ್ಲ, ನಮಗೆ ತುಂಬ ಕಷ್ಟ ಆಗುತ್ತೆ, ಮನೆಯದೆಲ್ಲ ಖರ್ಚುಗಳು ನೋಡಬೇಕು, ಎಲ್ಲನೂ ಮಾಡಿಕೊಂಡು ಇನ್ನೂರು ರೂಪಾಯಿ ಹಾಕೋದು ಕಷ್ಟ ಆಗುತ್ತೆ ಅನ್ನೋರಿಗೆ, ಬಿಗಿನರ್ಸ್ಗೆ ಈ ಟಿಪ್ಸ್ ಬಂದುಬಿಟ್ಟು ವಾರಕ್ಕೆ ಇನ್ನೂರು ರೂಪಾಯಿ ಹಾಕೋದು. ಈಗ ವಾರಕ್ಕೆ ಇನ್ನೂರು ರೂಪಾಯಿ ಹಾಕಿದ್ರೆ ನಾವು ತಿಂಗಳಿಗೆ ಎಷ್ಟಾಗುತ್ತೆ? ಎಂಟುನೂರು ರೂಪಾಯಿ ಅಲ್ವಾ? ಅಂದರೆ ವರ್ಷಕ್ಕೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಈ ಅಮೌಂಟಿಂದ ನಾವು ಒಂದು ಗೋಲ್ಡ್ ಬಂದುಬಿಟ್ಟು ಈಗ ಇವತ್ತಿನ ಗೋಲ್ಡ್ ಪ್ರೈಸ್ ಬಂದುಬಿಟ್ಟು ಏಳು ಸಾವಿರದ ಇನ್ನೂರು ರೂಪಾಯಿನೋ ಇದೆ, ಕರೆಕ್ಟಾಗಿ ನೆನಪಿಲ್ಲ ನನಗೆ, ಏಳು ಸಾವಿರದ ಇನ್ನೂರು ರೂಪಾಯಿ ತನಕ ಇದೆ. ಅಂದರೆ ಇದರಲ್ಲಿ ಹೆಚ್ಚು ಕಮ್ಮಿ ಹಾಕ್ತಾನೆ ಇರುತ್ತೆ. ಒಂದು ಗ್ರಾಮ್ ಅಷ್ಟು ಗೋಲ್ಡನ್ನು ತಗೋಬೋದು ಅಲ್ವಾ? ಈಗ ಈ ಒಂದು ಗ್ರಾಮ್ ಗೋಲ್ಡನ್ನ ತಗೋಬೋದು. ಅದಕ್ಕಾಗಿ ನಾವು ಇನ್ನೂರು ಇನ್ನೂರು ರೂಪಾಯಿ ಸೇವ್ ಮಾಡೋದು ನಮಗೆ ತುಂಬ ಈಸಿ ಟ್ರಿಕ್ ಹೇಳ್ತೀನಿ ಬನ್ನಿ. ಒಂದು ವಾರಕ್ಕೆ ಇನ್ನೂರು ರೂಪಾಯಿ ಹಾಕೋದಾದರೆ ಇದನ್ನು ನಾವು ನಾಲ್ಕು ದಿನಗಳಾಗಿ ಡಿವೈಡ್ ಮಾಡ್ಕೋಬೇಕು ಇನ್ನೂರು ರೂಪಾಯಿನ. ಮೊದಲನೇ ದಿನ ಐವತ್ತು ರೂಪಾಯಿ ಹಾಕಿದ್ರೆ ಮತ್ತೆ ಎರಡನೇ ದಿನ ಮಧ್ಯದಲ್ಲಿ ಗ್ಯಾಪ್ ಇದ್ರೂ ಮತ್ತೆ ಮಾರನೇ ದಿನ ಐವತ್ತು ರೂಪಾಯಿ, ಮತ್ತೆ ಐವತ್ತು, ಮತ್ತೆ ಐವತ್ತು, ಹಂಗೆ ನಾಲ್ಕು ಸಲ ಐವತ್ತೈವತ್ತು ರೂಪಾಯಿ ಕೂಡಿಟ್ಕೊಂಡು ಇನ್ನೂರು ರೂಪಾಯಿನ ನಾವು ಹಾಕೋದು. ಹಂಗೆ ಹಾಕೋದ್ರಿಂದ ಈ ರೀತಿ ಒಂದು ಗೋಲ್ಡನ್ನ ನಾವು ಸೇವ್ ಮಾಡ್ಕೋಬೋದು, ದುಡ್ಡನ್ನ ಕೂಡ ನಾವು ಇದು ಮಾಡ್ಕೋಬೋದು. ಇದು ಎರಡರ ಬಗ್ಗೆನೂ ಟಿಪ್ಸ್ ಕೊಟ್ಟಿದ್ದೀನಿ. ಅಂದರೆ ಅಮೌಂಟ್ನ ಯಾವ ರೀತಿ ಸೇವ್ ಮಾಡೋಕ್ಕೆ ಯಾವ ರೀತಿ ನಾವು ಇದು ಮಾಡ್ಕೋಬೋದು ಅನ್ನೋದನ್ನ, ಕೂಡ್ಬೋದು ಅನ್ನೋದನ್ನೂ ಹೇಳಿದ್ದೀನಿ. ಈ ಕಡೆ ಗೋಲ್ಡ್ನ ಯಾವ ರೀತಿ ತೊಗೋಬೋದು ಅನ್ನೋದನ್ನೂ ಹೇಳಿದ್ದೀನಿ. ಈಗ ಎರಡನೇ ಟಿಪ್ಸ್ ಬಂದುಬಿಟ್ಟು ವಾರಕ್ಕೆ ಮುನ್ನೂರು ರೂಪಾಯಿ ಸೇವ್ ಮಾಡೋದು. ಅಂದರೆ ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ, ವರ್ಷಕ್ಕೆ ಹದಿನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ ಅಲ್ವಾ? ಇದರಲ್ಲಿ ನಾವು ಎರಡು ಗ್ರಾಮಷ್ಟು ಗೋಲ್ಡ್ ಆದರೂ ತೊಗೋಬೋದು. ಎರಡು ಗ್ರಾಮ್ ಗೋಲ್ಡು ಮಿನಿಮಮ್ ತಗೊಳ್ಳೇಬಹುದು ನಾವು. ಈ ಮುನ್ನೂರು ರೂಪಾಯಿ ಹಾಕೋದು ಕಷ್ಟ ಆಗುತ್ತೆ ಅನ್ನೋರಿಗೆ ಮುನ್ನೂರು ರೂಪಾಯಿನ ಮುನ್ನೂರು ರೂಪಾಯಿನ ನಾವು ಈ ರೀತಿ ಆರು ಭಾಗಗಳಾಗಿ ಡಿವೈಡ್ ಮಾಡ್ಕೋಬೇಕು. ಒಂದಿನ ಐವತ್ತು ರೂಪಾಯಿ ಹಾಕಿದ್ರೆ ಮಾರನೇ ದಿನ ಐವತ್ತು, ಇದೇ ರೀತಿ ಐವತ್ತೈವತ್ತು ರೂಪಾಯಿ ನಾವು ಕೂಡಿಟ್ಕೊಂಡು ವಾರಕ್ಕೆ ಮುನ್ನೂರು ರೂಪಾಯಿ ಅಡ್ಜಸ್ಟ್ ಮಾಡ್ಕೋಬೇಕು. ಇದು ಅಷ್ಟು ಕಷ್ಟ ಆಗಲ್ಲ, ಇದೆರಡು ಈಸಿಯಾಗಿದೆ ಅಲ್ವಾ. ಈಗ ಮೂರನೇ ಟಿಪ್ಸ್ ಬಂದುಬಿಟ್ಟು ಮೂರನೇ ಟಿಪ್ಸ್ ಬಂದುಬಿಟ್ಟು ವಾರಕ್ಕೆ ಐನೂರು ರೂಪಾಯಿ ಹಾಕೋದು. ಇದು ತುಂಬ ಯೂಸ್ಫುಲ್. ಇದು ಇದರಿಂದ ತಿಂಗಳಿಗೆ ಇಪ್ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ, ವರ್ಷಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಅಲ್ವಾ. ಇದರಿಂದ ನಾವು ಎಷ್ಟು ಗ್ರಾಮ್ ಗೋಲ್ಡ್ ತಗೋಬಹುದು? ಇದರಲ್ಲಿ ಬಂದುಬಿಟ್ಟು ನಾನೊಂದು ನಾಲ್ಕು ಗ್ರಾಮ್ ಗೋಲ್ಡ್ ಅಂತ ಹಾಕಿರ್ತೀನಿ, ಹೆಚ್ಚು ಕಮ್ಮಿ ಆಗುತ್ತೆ. ಅಂದರೆ ಕೈಯಲ್ಲಿ ಸ್ವಲ್ಪ ಅಮೌಂಟ್ ನಾವು ಎಕ್ಸ್ಟ್ರಾ ಅಮೌಂಟ್ ಹಾಕ್ತೀವಿ ಗೋಲ್ಡ್ ತಗೊಳ್ಳೋ ಟೈಮಿಗೆ ಅನ್ನೋರು, ಆಗ ನಾವು ಇದು ಮಾಡ್ಕೋಬೋದು. ಅಂದರೆ ಒಂದು ಟೈಮ್ ಇದ್ದ ಅಂತ ಅಮೌಂಟು ಅಷ್ಟೇ ಇರಲ್ಲ, ಇನ್ನೊಂದು ಟೈಮಿಗೆ ಒಂದು ದಿನಕ್ಕೆ ದಿನಕ್ಕೆ ಹೆಚ್ಚುತ್ತಾನೆ ಹೋಗ್ತಿದೆ ಗೋಲ್ಡ್ ರೇಟು. ಹಾಗಾಗಿ ನಾನು ಒಂದು ನಾಲ್ಕು ಗ್ರಾಮ್ ಅಂತ ಹಾಕ್ಕೊಂಡಿದ್ದೀನಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಲ್ಲಿ ಒಂದು ವರ್ಷಕ್ಕೆ. ಐನೂರು ಐನೂರು ರೂಪಾಯಿನ ಯಾವ ರೀತಿ ಸೇವ್ ಮಾಡೋದು ವಾರಕ್ಕೆ ಅನ್ನೋದಾದರೆ ಈ ರೀತಿ ಇದನ್ನು ಆರು ದಿನಗಳಾಗಿ ಡಿವೈಡ್ ಮಾಡ್ಕೊಳ್ಳಿ. ಡಿವೈಡ್ ಮಾಡ್ಕೊಂಡಾದ್ಮೇಲೆ ಒಂದಿನ ನೂರು ರೂಪಾಯಿ ಹಾಕಿದ್ರೆ ಮಾರನೇ ದಿನ ಐವತ್ತು ರೂಪಾಯಿ ಹಾಕಿ, ಮತ್ತೆ ನೂರು ರೂಪಾಯಿ ಹಾಕಿದ್ರೆ ಮತ್ತೆ ಐವತ್ತು ರೂಪಾಯಿ ಹಾಕಿ, ಮತ್ತು ಈ ಎರಡು ದಿನದಲ್ಲಿ ನೂರು ನೂರು ರೂಪಾಯಿ ಅಂದರೆ ಮಧ್ಯದಲ್ಲಿ ಒಂದು ದಿನ ಗ್ಯಾಪ್ ಇರುತ್ತಲ್ವ, ಹಾಗಾಗಿ ನೂರು ನೂರು ರೂಪಾಯಿ ಹಾಕಿ. ಈ ರೀತಿ ಮಾಡೋದ್ರಿಂದ ಐನೂರು ರೂಪಾಯಿನ ನಾವು ತುಂಬ ಈಸಿಯಾಗಿ ವಾರಕ್ಕೆ ಹಾಕ್ಬೋದು. ಅಂದರೆ ಇದನ್ನು ಹಾಕೊಳ್ಳೋದು ಬಂದುಬಿಟ್ಟು ಈ ರೀತಿ ಅಮೌಂಟ್ನ ಸೇವ್ ಮಾಡಬೇಕಾದ್ರೆ ನಾವು ಸ್ಟ್ರಿಕ್ಟಾಗಿ ಇದನ್ನು ಫಾಲೋ ಮಾಡಬೇಕು. ಹಿಂಗೆ ಫಾಲೋ ಮಾಡಿದ್ರೆ ನಮಗೆ ಈ ರೀತಿ ಒಂದು ದೊಡ್ಡ ಅಮೌಂಟಾಗಿ ಸಿಗುತ್ತೆ ಅಲ್ವಾ. ಮತ್ತು ಈ ರೀತಿ ಟ್ರಿಕ್ಸ್ಗಳು ಆರು ತಿಂಗಳಿಗೆ ಒಂದು ವರ್ಷದ ತನಕ ನಾವು ಕಾಯ್ದಿರಬೇಕು. ಆರು ತಿಂಗಳಿಗೆ ತುಂಬ ಸಣ್ಣ ಅಮೌಂಟ್ ಸಿಗುತ್ತೆ ಅಷ್ಟೇ. ಒಂದು ವರ್ಷದ ತನಕ ನಾವು ಈ ಅಮೌಂಟ್ನ ಯಾವುದೇ ರೀತಿ ಇದಾಗ್ದಂಗೆ ನಾವು ಕೂಡಿಡಬೇಕು. ಹಂಗಾಗಿ ಫುಲ್ಲಾಗಿ ನಾವು ಒಂದೊಂದು ವರ್ಷ ತನಕ ಕೂಡಿರೋದ್ರಿಂದ ನಮಗೆ ಈ ರೀತಿ ಯೂಸ್ಫುಲ್ ಆಗೋದು. ಇಲ್ಲ ಅಂದರೆ ನಮಗೆ ಯಾವುದೇ ರೀತಿ ಯೂಸ್ಫುಲ್ ಇರೋಲ್ಲ. ಮೂರು ತಿಂಗಳಿಗೆ ಎರಡು ತಿಂಗಳಿಗೆಲ್ಲ ತೆಗೆದ್ರೆ ಅದು ಏನೂ ಇರಲ್ಲ. ಸಾವಿರ ಎರಡು ಸಾವಿರ ರೂಪಾಯಿಂದ ಯಾವುದಕ್ಕೂ ಖರ್ಚಾಗೋಗುತ್ತೆ ಗೊತ್ತಾಗಲ್ಲ. ಈ ರೀತಿ ಕೂಡಿಡೋ ಹಣದನ್ನು ಯಾವುದಕ್ಕೂ ವೇಸ್ಟ್ ಮಾಡಬೇಡಿ. ಏನಕ್ಕಂದರೆ ಕೂಡಿಟ್ಟ ಹಣಗಳಿಂದ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ. ಏನಕ್ಕಂದರೆ ದಿನದಿಂದ ದಿನಕ್ಕೆ ಗೋಲ್ಡ್ ರೇಟು ಎಲ್ಲ ರೇಟ್ ಎಲ್ಲದರ ರೇಟು ಕೂಡ್ತಾನೆ ಇದೆ, ಆದರೆ ಗೋಲ್ಡ್ ರೇಟ್ ಇದೆ ಎಲ್ಲದಕ್ಕಿಂತನೂ ಹೆಚ್ಚಾಗಿ ಕೂಡ್ತಿರೋದು. ಹಾಗಾಗಿ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ. ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದ್ರಿಂದ ಎಲ್ಲೂ ಹೋಗಲ್ಲ, ಆ ಅಮೌಂಟ್ ನಮ್ಮ ಕೈಯಲ್ಲೇ ಇದ್ದಂಗೆ ಇರುತ್ತೆ. ಕಷ್ಟದ ಟೈಮಿಗೆ ನಮಗೆ ತುಂಬ ಹೆಲ್ಪ್ಫುಲ್ ಕೂಡ ಆಗುತ್ತೆ ಗೋಲ್ಡ್ ತಗೊಳ್ಳೋದ್ರಿಂದ ಅಲ್ವಾ. ಇಲ್ಲ ಅಂದರೆ ನಾವು ಈ ರೀತಿ ಗೋಲ್ಡ್ ಈ ಇಷ್ಟು ಸಣ್ಣ ಸಣ್ಣ ಗೋಲ್ಡ್ ತಗೊಳ್ಳಲ್ಲ ನಾವು, ನಾಲ್ಕು ಗ್ರಾಮು ಎರಡು ಗ್ರಾಮ್ ಎಲ್ಲ ಬೇಡ ಅನ್ನೋರು ಗೋಲ್ಡ್ ಕಾಯಿನ್ಗಳನ್ನು ತಗೊಂಡು ಅದನ್ನು ಕೂಡ ಒಂದು ಹುಂಡಿಗೆ ಹಾಕಿ ಸೇವ್ ಮಾಡಿ. ಈ ಕಡೆ ಅಮೌಂಟ್ ಸೇವ್ ಮಾಡಿ, ಈ ಕಡೆ ಒಂದು ಹುಂಡಿಗೆ ವರ್ಷಕ್ಕೊಂದ್ಸಲ ಇಷ್ಟಿಷ್ಟು ಗ್ರಾಮ್ನ ಗೋಲ್ಡ್ ಕಾಯಿನ್ ತೆಗೆದುಬಿಟ್ಟು ಅದನ್ನು ಸೇವ್ ಮಾಡ್ಕೊಳ್ಳಿ. ಅದರಿಂದ ಒಂದು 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 ವರ್ಷ, ಎರಡು ವರ್ಷ, ಮೂರು ವರ್ಷ ಎಲ್ಲ ಆದಂಗೆ ದೊಡ್ಡ ಒಂದು ಗೋಲ್ಡ್ನ ನಾವು ಪರ್ಚೇಸ್ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ please like, share, comment and subscribe ಮಾಡಿ. Thank you for watching.